ಹಾಯ್ ನಮಸ್ಕಾರ ಎಲ್ಲರಿಗೂ, Shabbir Kannadiga YouTube ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾನು ನಿಮ್ಮೆಲ್ಲರ ಕೋರಿಕೆ ಮೇರೆಗೆ ಒಂದು ವಿಡಿಯೋ ಮಾಡಾಕ್ತೀನಿ. ಸೊ ಇವತ್ತು ಮಾಡುವಂಥ ಒಂದು ವಿಡಿಯೋ ಏನು ಅಂತಂದ್ರೆ, ಎಲ್ರಿಗೂ ಕೂಡ ಇರುವಂಥ ಒಂದು ಪ್ರಾಬ್ಲಮ್ ಏನಂತಂದ್ರೆ, ಯಾರ್ಯಾರೆಲ್ಲ ಯೂಟ್ಯೂಬ್ ಒಳಗಡೆ ವಿಡಿಯೋಸ್ ಮಾಡ್ತೀವಿ, ಕಂಟೆಂಟ್ ಕ್ರಿಯೇಟರ್ಸ್ ಇದೀವಿ, ಅವ್ರಿಗೆಲ್ರಿಗೂ ಇರುವಂಥ ಒಂದು ಪ್ರಾಬ್ಲಮ್ ಏನು ಅಂತಂದ್ರೆ, ಮಾನಿಟೈಸೇಷನ್ ಆಗೋಕ್ಕಿಂತ ಮುಂಚೆ ಸಬ್ಸ್ಕ್ರೈಬರ್ಸು ಸಾಕಷ್ಟು ಜನ ಬರ್ತಾರೆ, ಇನ್ನ ಕೆಲವೊಬ್ಬರಿಗೆ ಸಬ್ಸ್ಕ್ರೈಬರ್ಸ್ ಬರೋದೇ ಇಲ್ಲ. ಬಟ್ ಆದ್ರೆ ವಾಚ್ ಟೈಮ್ ಅಂತೂ ಕೇಳಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂತಂದ್ರೆ 4000 ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಮಾಡ್ಬೇಕಿರುತ್ತ, ಅದು ಕೂಡ ಒಂದು ವರ್ಷದ ಒಳಗಡೆ. 4000 ಅವರ್ಸ್ ಅಲ್ಲ, ತಿಂಗಳ ಗಂಟ್ಲೆ ವಿಡಿಯೋ ಮಾಡಿದ್ರೆ ಸಹಿತ 100 ಅವರ್ಸ್ ವಾಚ್ ಟೈಮ್ ಆಗಕ್ಕೂ ಸಾಧ್ಯ ಇಲ್ಲ. ಸೊ ಆ ರೀತಿ ಕಡಿಮೆ ವಾಚ್ ಟೈಮ್ ಬರುವಂತವ್ರಿಗೆ ಇವತ್ತು ನಾನು ಪರಿಹಾರ ಕೊಡಕ್ ಹೊಂಟೀನಿ. ಅಂತಂದ್ರೆ ಯಾವ ರೀತಿ ವಾಚ್ ಟೈಮ್ ಅನ್ನ ಇನ್ಕ್ರೀಸ್ ಮಾಡೋದು ಅಂತಂದ್ರೆ, ವಾಚ್ ಟೈಮ್ ಬೇಗ ಬೇಗ ಕಂಪ್ಲೀಟ್ ಆಗೋ ತರ ಯಾವ ರೀತಿ ಮಾಡಬೇಕು ಯೂಟ್ಯೂಬ್ ಒಳಗಡೆ ಅನ್ನೋದನ್ನ ನಿಮ್ಗೆ ನಾನು ಇವತ್ತು ಎಕ್ಸ್ಪ್ಲನೇಷನ್ ಕೊಡಕ್ ಹೊಂಟೀನಿ. ಇವತ್ತು ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ, ಖಂಡಿತ ನಾ ಹೇಳುವಂತ ಕೆಲವೊಂದಿಷ್ಟು ಟ್ರಿಕ್ಸ್ನ ನೀವು ಫಾಲೋ ಮಾಡಿದ್ರೆ ನಿಮ್ಗೆ ವಾಚ್ ಟೈಮ್ ಅನ್ನೋದು ಒಂದು ವರ್ಷದೊಳಗಡೆ ಖಂಡಿತ ಕಂಪ್ಲೀಟ್ ಆಗೇ ಆಗುತ್ತೆ. ಸೊ ಹಿಂಗಾಗಿ ಇವತ್ತು ನಾನು ಹೇಳುವಂತ ಕೆಲವೊಂದಿಷ್ಟು ಟ್ರಿಕ್ಸ್ಗಳನ್ನ ನೀವು ಕಂಪ್ಲೀಟ್ ಆಗಿ ಕ್ಲಿಯರ್ ಆಗಿ ಫಾಲೋ ಮಾಡಲೇಬೇಕು. ಜೊತೆಗೆ ನೀವೇನಾದ್ರೂ ಯೂಟ್ಯೂಬರ್ಸ್ ಆಗಿದ್ರೆ ಈ ವಿಡಿಯೋನ ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂತಂದ್ರೆ ಅಷ್ಟು ಇಂಪಾರ್ಟೆಂಟ್ ಆಗಿರುವಂತ ಒಂದು ಕಂಟೆಂಟನ್ನೇ ತಗೊಂಡು ಬಂದೀನಿ ಇವತ್ತು. ಸೊ ನಿಮ್ಮೆಲ್ರಿಗೂ ಒಂದು ಕೋರಿಕೆ ಮೇರೆಗೆ ತಗೊಂಡು ಬಂದೀನಿ. ಸಾಕಷ್ಟು ಜನರು ನನಗೆ ಕೇಳಿದ್ರು ಯಾವ ರೀತಿ ವಾಚ್ ಟೈಮ್ ಇನ್ಕ್ರೀಸ್ ಮಾಡೋದು ಅಂತ ಹೇಳ್ಬಿಟ್ಟು, ಅದ್ರ ಸಲುವಾಗಿ ಇವತ್ತು ಈ ವಿಡಿಯೋ ಮಾಡಾಕತ್ತೀನಿ. ಸೊ ಹಿಂಗಾಗಿ ಬರ್ರಿ, ಟೈಮನ್ನ ಲೇಟ್ ಮಾಡ್ಲಾರ್ದೆ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಯಾವ ರೀತಿ ವಾಚ್ ಟೈಮನ್ನ ಇನ್ಕ್ರೀಸ್ ಮಾಡೋದು ಅಂತಂದ್ರೆ, ಯಾವ ರೀತಿ ವಾಚ್ ಟೈಮು ಕಂಪ್ಲೀಟ್ ಆಗೋ ಥರ, ಯಾವ ರೀತಿ ವಾಚ್ ಟೈಮು ಕಂಪ್ಲೀಟ್ ಆಗೋ ಥರ ವಿಡಿಯೋಸ್ನ ಮಾಡೋದು ಅಂತಂದ್ರೆ ಜಾಸ್ತಿ ವಾಚ್ ಟೈಮ್ ಬರೋ ಥರ. ಸೊ ನಾವು ಮೊದಲಿಗೆ ವಾಚ್ ಟೈಮನ್ನ ಜಾಸ್ತಿ ಮಾಡ್ಬೇಕಪ್ಪ ಅಂತಂದ್ರೆ ಕಾಮನ್ ಆಗಿ ನಮ್ಗೆ ಗೊತ್ತಿರುತ್ತೆ. ಏನಪ್ಪಾ ಅಂತಂದ್ರೆ ವಾಚ್ ಟೈಮ್ ಬರಬೇಕಪ್ಪ ಅಂತಂದ್ರೆ ಜನರು ನೋಡ್ಬೇಕು ಅಂತಂದ್ರೆ ವ್ಯೂಸ್ ಬರ್ಬೇಕು. ಯೂಟ್ಯೂಬ್ ಒಳಗಡೆ ವ್ಯೂಸ್ ಬಂತಂತಂದ್ರೆ ವಾಚ್ ಟೈಮ್ ತನ್ನಿಂದ ತಾನೇ ಇನ್ಕ್ರೀಸ್ ಆಗುತ್ತೆ. ಅಂತಂದ್ರೆ ಜನರಿಗೆ ನಮ್ಮ ವಿಡಿಯೋಸು ಇಷ್ಟ ಆಗಬೇಕು ಅಂತಂದ್ರೆ, ಇನ್ನ ಕೆಲವೊಮ್ಮೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತಂದ್ರೆ, ನಾವು ಜನರಿಗೆ ಇಷ್ಟ ಆಗೋ ಥರ ವಿಡಿಯೋಸ್ನ ಮಾಡ್ತಾ ಇರ್ತೀವಿ, ಬಟ್ ಆದ್ರೂ ಸಹಿತ ನಮ್ಮ ಚಾನಲ್ಗೆ ವ್ಯೂಸ್ ಬರ್ತಾನೆ ಇರೋದಿಲ್ಲ. ಅಂತಂದ್ರೆ ನಮ್ಮ ಚಾನಲಲ್ಲಿರುವಂಥ ವಿಡಿಯೋಗಳನ್ನ ಯಾರು ನೋಡೋದೇ ಇಲ್ಲ. ಈ ರೀತಿಯಾಗಿರುವಂಥ ಪ್ರಾಬ್ಲಮ್ ಅಂತೂ ಸಾಕಷ್ಟು ಜನರಿಗೆ ಆಗಿರುತ್ತೆ. ಸೊ ಹಿಂಗಾಗಿ ಇದಕ್ಕೂ ಕೂಡ ನಾನು ಇವತ್ತು ಪರಿಹಾರ ಕೊಡಾಕತ್ತೀನಿ ಮತ್ತು ರೀಸನ್ ಅನ್ನ ಕೊಡಾಕತ್ತೀನಿ. ನಮ್ಮ ವಿಡಿಯೋಸ್ಗೆ, ನಮ್ಮ ಚಾನಲ್ ಇರುವಂಥ ವಿಡಿಯೋಸ್ಗೆ ವ್ಯೂಸ್ ಬರಲ್ಲ ಅಂತಂದ್ರೆ ಅದಕ್ಕೆ ಬೇರೆ ಯಾರು ಕಾರಣ ಅಲ್ಲ, ಸುದ್ದ ನಾವೇ ಕಾರಣ. ಸೊ ನಾವೆಲ್ಲರೂ ಅನ್ಕೊಂತೀವಿ ಯೂಟ್ಯೂಬ್ನವರು ನಮ್ಮ ವಿಡಿಯೋನ ಎಷ್ಟು ಚೆನ್ನಾಗಿ ಮಾಡಿದ್ರು ಸಹಿತ ಜನರಿಗೆ ತೋರ್ಸೋದಕ್ಕೆ ಹೋಗಲ್ರು ಅಂತ ಹೇಳ್ಬಿಟ್ಟು. ಸೊ ಇವತ್ತು ನಾನು ಹೇಳ್ತೀನಿ ಯಾಕೆ ಯೂಟ್ಯೂಬರು ನಮ್ಮ ವಿಡಿಯೋಸ್ನ ಜಾಸ್ತಿ ಜನರಿಗೆ ತೋರಿಸೋಲ್ರು, ಇದಕ್ಕೆ ನಾವೇ ಹೆಂಗೆ ಕಾರಣ ಅಂತ ಹೇಳ್ಬಿಟ್ಟು ಇವತ್ತು ಹೇಳ್ತೀನಿ. ಸೊ ನಿಮಗೆಲ್ರಿಗೂ ಅನಿಸ್ಬೋದು ನಾ ಚೆನ್ನಾಗಿ ವಿಡಿಯೋ ಮಾಡೀನಿ ಅಂತ ಹೇಳ್ಬಿಟ್ಟು, ಬಟ್ ಆದ್ರೆ ಇದಕ್ಕೆ ನೇರವಾಗಿ ಕಾರಣ ನಾವೇ. ಸೊ ಬನ್ರಿ, ಹಂಗಾದ್ರೆ ಏನ್ ರೀಸನು, ವಾಚ್ ಟೈಮನ್ನ ಬೇಗ ಬೇಗ ಕಂಪ್ಲೀಟ್ ಮಾಡೋದಕ್ಕೆ ಏನೇನೆಲ್ಲ ಮಾಡಬೇಕು ಅದನ್ನೆಲ್ಲಾನು ಇವತ್ತು ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತ. ಬನ್ರಿ ಸ್ಟಾರ್ಟ್ ಮಾಡೋಣ ಅಂತ ವಿಡಿಯೋನ.
ಸೊ ಮುಂಚೆ ನಾವು ಯಾಕೆ ವ್ಯೂಸ್ ಬರಲ್ಲ ಅಂತೇಳಿ ನೋಡೋಣಂತ. ಯಾಕೆ ನಮ್ಮ ಚಾನಲ್ಗೆ ವ್ಯೂಸ್ ಬರಲ್ಲ ಅಂತಂದರೆ ನಾವು ಮಾಡುವಂಥ ವಿಡಿಯೋ ಜನರನ್ನ ಅಟ್ರಾಕ್ಟ್ ಮಾಡಲ್ಲ. ಇವಾಗ ನೀವು ನಾನು ಕೇಳ್ಬೋದು, ಯಾಕೆ ಇಷ್ಟ ಆಗದೆ ಥರ ಇರೋ ಥರ ನಾವು ಕಂಟೆಂಟ್ ಏನಾದರೂ ಮಾಡಿವ, ನಾವು ಈ ಜನರಿಗೆ ಇಷ್ಟ ಆಗೋ ಥರ ಕಂಟೆಂಟನ್ನೇ ಮಾಡಿವಿ, ಬಟ್ ಆದರೂ ವ್ಯೂಸೇ ಬರ್ತಾ ಇಲ್ಲ ಅಂತಂದ್ರೆ ವಾಚ್ ಟೈಮ್ ಹೆಂಗೆ ಬರುತ್ತೆ ಅಂತೇಳಿ ನೀವು ಕೇಳ್ಬೋದು. ಸೊ ನಾನಿವಾಗ ಹೇಳ್ತೇನೆ, ನಿಮ್ಮ ಚಾನಲ್ಗೆ ಒಂದೇ ಒಂದು ವ್ಯೂಸ್ ಬಂದರೂ ಪರವಾಗಿಲ್ಲ ಅಂತಂದರೆ ನಿಮ್ಮ ಮಾಡಿರುವಂಥ ಒಂದು ವಿಡಿಯೋಗೆ ಒಂದೇ ವ್ಯೂಸ್ ಬಂದರೂ ಪರವಾಗಿಲ್ಲ. ನಿಮಗೆ ಜಾಸ್ತಿ ವ್ಯೂಸ್ ಬರೋದಕ್ಕೆ ಮೊದಲಿಗೆ ಏನು ಒಂದು ವ್ಯೂಸ್ ಬಂದಿರುತ್ತೋ ನಿಮ್ಮ ವಿಡಿಯೋಗೆ ಅದೇ ರೀಸನ್ ಆಗುತ್ತೆ. ಅಂತಂದರೆ ನಿಮ್ಮ ಚಾನಲಲ್ಲಿ ನೀವು ಹಾಕಿರುವಂಥ ವಿಡಿಯೋನ ಒಬ್ಬರೇ ನೋಡಿದ್ರೂ ಪರವಾಗಿಲ್ಲ, ಅವರು ನಿಮ್ಮ ವಿಡಿಯೋನ ತುಂಬಾ ಇಂಟ್ರೆಸ್ಟ್ ಕೊಟ್ಟು ಇಷ್ಟಪಟ್ಟು ನೋಡೋ ಥರ ನೀವು ವಿಡಿಯೋ ಮಾಡಿದ್ರೆ ಯೂಟ್ಯೂಬ್ನವರು ಮೊದಲಿಗೆ ನಿಮ್ಮ ವಿಡಿಯೋನ ಒಬ್ಬರೇ ಒಬ್ಬರಿಗೆ ತೋರಿಸ್ತಾರೆ. ಅಂತಂದರೆ ಒಬ್ಬರೇ ಒಬ್ಬರಿಗೆ ನೋಡೋ ಥರ ಯೂಟ್ಯೂಬ್ನವರು ನಿಮ್ಮ ವಿಡಿಯೋಸ್ನ ಶೇರ್ ಮಾಡ್ತಾರೆ. ಬಟ್ ಆದರೆ ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅಂತಂದರೆ ಒಬ್ಬರೇ ಒಬ್ರಿಗೆ ಕೊಟ್ಟರು ಸಹಿತ ಅವರೊಬ್ಬರು ನಿಮ್ಮ ವಿಡಿಯೋನ ಎಷ್ಟು ಇಷ್ಟಪಟ್ಟು ನೋಡಿದ್ದಾರೆ ಮತ್ತು ನಿಮ್ಮ ವಿಡಿಯೋನ ಎಷ್ಟೋ ತನಕ ನೋಡಿದ್ದಾರೆ, ನಿಮ್ಮ ವಿಡಿಯೋ ಅವ್ರಿಗೆ ಎಷ್ಟು ಇಷ್ಟ ಆಯಿತು ಅನ್ನೋದ್ರ ಆಧಾರದ ಮೇಲೆ ಯೂಟ್ಯೂಬ್ನವರು ನಿಮ್ಮ ವಿಡಿಯೋನ ಮತ್ತೊಬ್ಬರಿಗೆ ಶೇರ್ ಮಾಡ್ತಾರೆ. ಅಂದರೆ ನೀವು ಅರ್ಥ ಮಾಡ್ಕೊಬೇಕು, ಒಂದು ವ್ಯೂಸು ಸಹಿತ ಯೂಟ್ಯೂಬ್ನಲ್ಲಿ ಇಂಪಾರ್ಟೆಂಟು. ಸೊ ನೀವು ಇವಾಗ ಅನ್ಕೊಡ್ರಿ, ನಿಮಗೆ 1000 ಜನರು ನೋಡಲಿ ಅಂತ ಆಸೆ ಇದ್ರೂ ಪರವಾಗಿಲ್ಲ, ನೀವು ಮಾಡಬೇಕಾಗಿರುವಂಥ ಒಂದು ಕೆಲಸ ಏನು ಅಂತಂದರೆ 1000 ಜನರು ನೋಡೋದಕ್ಕಿಂತ ಮುಂಚೆ ನಿಮ್ಮ ವಿಡಿಯೋ ಒಬ್ಬರೇ ನೋಡಿದ್ರೂ ಪರವಾಗಿಲ್ಲ, ಅವರು ನಿಮ್ಮ ವಿಡಿಯೋನ ಮೊದಲಿಗೆ ಇಷ್ಟಪಟ್ಟು ನೋಡೋ ಥರ ನೀವು ವಿಡಿಯೋ ಮಾಡಬೇಕು. ಸೊ ಯಾವ ಥರ ವಿಡಿಯೋ ಮಾಡೋದು ಅಂತೇಳಿ ನೀವು ಕೇಳ್ಬೋದು, ನಾನು ಇವಾಗ ಎಕ್ಸ್ಪ್ಲೇನ್ ಮಾಡ್ತೀನಿ ಎಲ್ಲನೂ. ಸೊ ಮುಂಚೆ ನಾವು ಏನು ಮಾಡಬೇಕಪ್ಪ ಅಂತಂದರೆ ವಾಚ್ ಟೈಮ್ ಜಾಸ್ತಿ ಬರೋದ್ರ ಸಲುವಾಗಿ ಮೊದಲಿಗೆ ವಿಡಿಯೋನ ಮಾಡ್ತೀವಿ. ಬಟ್ ಆದರೆ ವಿಡಿಯೋಕ್ಕಿಂತ ಮುಂಚೆ ನಾವು ಮಾಡಬೇಕಾಗಿರುವಂಥ ಕೆಲಸ ಏನು ಅಂತಂದರೆ ನಾವೆಲ್ಲರೂ ಕೂಡ ಥಂಬ್ನೇಲ್ನ ಹಾಕ್ತೀವಿ. ಸೊ ಇದನ್ನ ಎಷ್ಟು ಸಲ ಹೇಳ್ತೀರಿ ಬಿಡ್ರಿ, ಎಲ್ಲ ಯೂಟ್ಯೂಬರ್ಸ್ನು ಇದನ್ನೇ ಹೇಳ್ತಾರೆ, ಥಂಬ್ನೇಲ್ ಚಲೋ ಮಾಡ್ರಿ, ಥಂಬ್ನೇಲ್ ಚಲೋ ಮಾಡ್ರಿ. ಸೊ ಇದೇ ಮೇನ್ ರೀಸನ್ನು ನಾನು ಇದನ್ನೇ ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ನೀವು ಮಾಡುವಂಥ ಥಂಬ್ನೇಲು ಎಕ್ಸಾಕ್ಟ್ ಕರೆಕ್ಟ್ ಆಗಿರಬೇಕು ಅಂತಂದರೆ ನೀವು ಈ ವಿಡಿಯೋ ಏನು ಮಾಡಿದ್ದೀರಿ ಅನ್ನೋದನ್ನು ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡೋ ಥರ ಇರಬೇಕು ನಿಮ್ಮ ಥಂಬ್ನೇಲು. ಜೊತೆಗೆ ನಿಮ್ಮ ಥಂಬ್ನೇಲ್ ಯಾವ ರೀತಿ ಇರಬೇಕಪ್ಪ ಅಂತಂದರೆ ನಿಮ್ಮ ಕಂಟೆಂಟ್ ಇಷ್ಟ ಆಗದಿದ್ರೂ ಪರವಾಗಿಲ್ಲ, ನಿಮ್ಮ ಒಂದು ವಿಡಿಯೋ ಜೊತೆಗೆ ನೀವು ಮಾಡುವಂಥ ಒಂದು ಥಂಬ್ನೇಲು ಜನರನ್ನ ಅಟ್ರಾಕ್ಟ್ ಮಾಡಬೇಕು. ಯಾವ ಥರ ಅಟ್ರಾಕ್ಟ್ ಮಾಡಬೇಕು ಅಂತಂದರೆ ನೀವು ಏನು ವಿಡಿಯೋದಲ್ಲಿ ಎಕ್ಸ್ಪ್ಲನೇಷನ್ ಕೊಟ್ಟಿರ್ತೀರಿ ಅದರ ಮೇನ್ ಒಂದು ಥೀಮು, ಯಾವುದಾದ್ರೂ ಒಂದು ಪಾಠ ಇದೆ ಅಂತಂದ್ರೆ ಅದಕ್ಕೆ ಮುಖ್ಯವಾಗಿ ಒಂದು ಹೆಡ್ಲೈನ್ ಏನಿರುತ್ತೋ ಆ ರೀತಿ ನಿಮ್ಮ ವಿಡಿಯೋ ಜನರಿಗೆ ಇಷ್ಟ ಆಗೋ ಥರ, ಜನರು ಯಾವ ಟಾಪಿಕ್ ಮೇಲೆ ಇಷ್ಟ ಪಡ್ತಿರ್ತಾರೋ ಆ ಒಂದು ಟಾಪಿಕ್ನ ಹೆಡ್ಲೈನನ್ನು ನೀವು ಹಾಕಬೇಕು. ಅಂತಂದರೆ ನೀವು ಯಾವುದೋ ಒಂದು ವಿಡಿಯೋ ಮಾಡಿ ಯಾವುದೋ ಒಂದು ವಿಡಿಯೋಗೆ ಯಾವುದೋ ಒಂದು ಟೈಟಲ್ ಹಾಕೋದಲ್ಲ. ಅಂತಂದರೆ ನೀವು ಯಾವ ರೀತಿ ವಿಡಿಯೋಸ್ನ ಮಾಡ್ಬೇಕಂತಂದ್ರೆ ಮೊದಲಿಗೆ ಜನರಿಗೆ ಇಷ್ಟ ಆಗುವಂಥ ಒಂದು ಕಂಟೆಂಟ್ನ ಹಿಡ್ಕೊಂಡು ವಿಡಿಯೋ ಮಾಡಬೇಕು. ಜೊತೆಗೆ ಆ ಒಂದು ವಿಡಿಯೋಗೆ ಜನರಿಗೆ ಅಟ್ರಾಕ್ಟ್ ಆಗೋ ಥರ ಟೈಟಲ್ ಇರಬೇಕು. ಜೊತೆಗೆ ಬಟ್ ಒನ್ ಥಿಂಗ್ ನೀವು ನೆನಪಿಡಬೇಕಾಗಿರೋದು ಏನಂತಂದ್ರೆ, ನೀವು ಟೈಟಲ್ನ ಹಾಕ್ತೀರಿ, ಬಟ್ ಆದರೆ ಏನು ತಪ್ಪು ಮಾಡ್ತೀರಿ ಅಂತಂದ್ರೆ ನೀವು ಈ ವಿಡಿಯೋದೊಳಗಡೆ ಏನು ಮಾಡ್ತೀರಿ, ವಿಡಿಯೋದೊಳಗೆ ಎಲ್ಲಾನು ಏನು ಎಕ್ಸ್ಪ್ಲನೇಷನ್ ಕೊಡಬೇಕಿರುತ್ತೋ ಅದನ್ನೆಲ್ಲಾನು ಒಂದು ಥಂಬ್ನೇಲಲ್ಲೇ ನೀವು ಕೊಟ್ಬಿಟ್ರೆ ಯಾರೂ ಕೂಡ ನಿಮ್ಮ ವಿಡಿಯೋಗೆ ಕ್ಲಿಕ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ವಿಡಿಯೋನ ನೋಡಬೇಕು ಅಂತಂದ್ರೆ ನಿಮ್ಮ ಥಂಬ್ನೇಲ್ ಯಾವ ರೀತಿ ಇರಬೇಕು ಅಂತಂದ್ರೆ, ಥಂಬ್ನೇಲಲ್ಲಿ ಕೊಟ್ಟಿರುವಂಥ ಟೈಟಲ್ ಯಾವ ರೀತಿ ಇರಬೇಕಂತಂದ್ರೆ ನಿಮ್ಮ ಒಂದು ವಿಡಿಯೋದಲ್ಲಿ ನೀವು ಏನೇನು ಎಕ್ಸ್ಪ್ಲೇನ್ ಮಾಡಿರಿ ಅದೆಲ್ಲ ಥೀಮ್ನು ಅದರೊಳಗಡೆನೆ ಗೊತ್ತಾಗೋ ಥರ ಇರಬಾರ್ದು. ಅಂತಂದರೆ ವಿಡಿಯೋ ಥೀಮ್ ಏನಂತ ಅಂತಂದ್ರೆ ಏನಂತ ಗೊತ್ತಾಗಬೇಕು. ಬಟ್ ಆದರೆ ನೀವು ವಿಡಿಯೋದಲ್ಲಿ ಏನು ಟ್ರಿಕ್ಸ್ನ ಕೊಡಾಕೊಂಟ್ರಿ, ಏನು ಟಿಪ್ಸ್ನ ಕೊಡಾಕೊಂಟ್ರಿ, ಅಥವಾ ಏನಾದರೂ ಒಂದು ಇನ್ಫಾರ್ಮೇಷನ್ನ ವಿಡಿಯೋಲಿ ಕೊಡ್ತಾ ಇರ್ತೀರಿ, ಆ ಎಲ್ಲ ಇನ್ಫಾರ್ಮೇಷನ್ನು ನಿಮ್ಮ ತಮ್ನೇಲಲ್ಲಿ ಗೊತ್ತಾಗೋ ಥರ ಇರಬಾರ್ದು. ಜಸ್ಟ್ ನಿಮ್ಮ ತಮ್ನೇಲಲ್ಲಿ ಕೊಟ್ಟಿರುವಂಥ ಟೈಟಲ್ ಯಾವ ಥರ ಇರಬೇಕಂತಂದರೆ ಅಟ್ರಾಕ್ಟ್ ಮಾಡಬೇಕು. ಯಾವ ರೀತಿ ಅಟ್ರಾಕ್ಟ್ ಅಂತಂದರೆ ಏನೋ ಒಂದು ಇಂಪಾರ್ಟೆಂಟ್ ಇವರು ಈ ವಿಡಿಯೋದೊಳಗಡೆ ಹೇಳಕ್ಕೆ ಹೊಂಟಾರ ಅಂತೇಳಿ ಅನ್ನಿಸ್ಬೇಕು. ಬಟ್ ಆದರೆ ನೀವು ಏನು ಹೇಳಕ್ ಹೊಂಟ್ರಿ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗಬಾರ್ದು. ಸೊ ಅರ್ಥ ಆಯ್ತು ಅಂತ ಅನ್ಕೊಂತೀನಿ. ಇದಕ್ಕಿಂತ ಜಾಸ್ತಿ ಎಕ್ಸ್ಪ್ಲೇನ್ ಮಾಡೋಕೆ ಸಾಧ್ಯ ಇಲ್ಲ. ಸೊ ಹೀಗಾಗಿ ಇನ್ನು ನೆಕ್ಸ್ಟ್ ನೋಡೋದಾದ್ರೆ ನೀವು ತಮ್ನೇಲ್ ಚೆನ್ನಾಗಿ ಮಾಡೋದಾಯ್ತು, ಜೊತೆಗೆ ನಿಮ್ಮ ವಿಡಿಯೋದೊಳಗಡೆ ಮೇನ್ ಟ್ರಿಕ್ನ ಇನಿಷಿಯಲಲ್ಲಿ ಎಕ್ಸ್ಪ್ಲೇನ್ ಮಾಡೋಕೆ ಹೋಗ್ಬೇಡ್ರಿ. ಅಂತಂದ್ರೆ ನೀವು ಒಂದು ಯಾವುದಾದ್ರೂ ಒಂದು ಯೂಟ್ಯೂಬ್ ವಿಡಿಯೋ ಅಂತ ಅನ್ಕೊಂಡ್ರೆ ಒಂದು ವಿಡಿಯೋನ ಮೂರು ಪಾರ್ಟ್ ಆಗಿ ನಾವು ಮಾಡಬೇಕಾಗತ್ತೆ. ಒಂದು ವಿಡಿಯೋದಲ್ಲಿ ಮೂರು ಪಾರ್ಟ್ ಏನಿರುತ್ತೆ ಅಂತಂದರೆ ಇಂಟ್ರೋ, ಎಕ್ಸ್ಟ್ರೋ ಮತ್ತು ವಿಡಿಯೋ ಎಕ್ಸ್ಪ್ಲನೇಷನ್. ಅಂತಂದರೆ ವಿಡಿಯೋದ ಇನಿಷಿಯಲಲ್ಲಿ ಒಂದು ಪಾರ್ಟ್ ಮಾಡಬೇಕಾಗುತ್ತೆ ವಿಡಿಯೋನ. ಅಂತಂದರೆ ವಿಡಿಯೋ ಸ್ಟಾರ್ಟ್ ಮಾಡಿದ ತಕ್ಷಣ ನೀವು ಸ್ವಲ್ಪ ಎಕ್ಸ್ಪ್ಲನೇಷನ್ ಕೊಡಬೇಕಿರುತ್ತೆ, ಅದು ಇಂಟ್ರೋ. ಮತ್ತು ನಿಮ್ಮ ವಿಡಿಯೋ ಎಕ್ಸ್ಪ್ಲನೇಷನ್ ಅಂತಂದರೆ mid part of the your video ಅಂತಂದರೆ ನಿಮ್ಮ ವಿಡಿಯೋದ ಮುಖ್ಯ ಎಕ್ಸ್ಪ್ಲನೇಷನ್ ಮಾಡುವಂಥ ಒಂದು ಸಾರಾಂಶ ಭಾಗ. ಕೊನೆಗೆ ನಿಮ್ಮ ವಿಡಿಯೋದೊಂದು ಎಕ್ಸ್ಟ್ರಾ ಅಂತಂದರೆ ನಿಮ್ಮ ವಿಡಿಯೋ ಕೊನೆಯಲ್ಲಿ ನೀವು ನಿಮ್ಮ ವ್ಯೂವರ್ಸ್ಗೆ ಯಾವ ರೀತಿ ಬಾಯ್ ಹೇಳ್ತೀರಿ ಅನ್ನೋದು ವಿಡಿಯೋ ಒಂದು ಕೊನೆ. ಸೊ ಈ ರೀತಿ ಮೂರು ಪಾರ್ಟ್ ಆಗಿ ಮಾಡಿದ್ರೆ ನಿಮ್ಮ ವಿಡಿಯೋದಲ್ಲಿ ನೀವು ಯಾವ ಭಾಗದಲ್ಲಿ ಏನು ಎಕ್ಸ್ಪ್ಲೇನ್ ಮಾಡಬೇಕು ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ರೆ ಮಾತ್ರ ಯೂಟ್ಯೂಬರ್ಸು ಅಂತಂದರೆ ಯೂಟ್ಯೂಬ್ ವ್ಯೂವರ್ಸು ನಿಮ್ಮ ವಿಡಿಯೋನ ನೋಡ್ತಾರೆ. ಸೊ ಯಾವ ರೀತಿ ಇರಬೇಕಪ್ಪ ಅಂತಂದರೆ ನಿಮ್ಮ ವಿಡಿಯೋ ಒಂದು ಇಂಟ್ರೋ ಯಾವ ರೀತಿ ಇರಬೇಕಂತಂದರೆ ನಿಮ್ಮ ವಿಡಿಯೋದ ಒಂದು ಇಂಟ್ರೋ ನಿಮ್ಮ ತಮ್ನೇಲಲ್ಲಿ ಯಾವ ರೀತಿ ಎಲ್ಲಾನು ಎಕ್ಸ್ಪ್ಲನೇಷನ್ ಕೊಟ್ಟಿರಬಾರ್ದು, ಬಟ್ ಆದರೆ ಅಟ್ರಾಕ್ಷನ್ ಇರಬೇಕು ಅದೇ ಥರ. ಅಂತಂದರೆ ನೀವು ವಿಡಿಯೋದಲ್ಲಿ ಕ್ಲಿಯರಾಗಿ ಏನು ಎಕ್ಸ್ಪ್ಲೇನ್ ಮಾಡೋಕೆ ಹೊಂಟೀರಿ ಅನ್ನೋದು ವ್ಯೂವರ್ಸ್ಗೆ ಗೊತ್ತಾಗಬೇಕು. ಬಟ್ ಆದರೆ ನೀವು ವಿಡಿಯೋದಲ್ಲಿ ಮೇನ್ ಥೀಮ್ ಅಂತಂದರೆ ಎಕ್ಸ್ಪ್ಲನೇಷನ್ ಪಾರ್ಟ್ ಒಳಗಡೆ ನೀವು ಏನು ಟಿಪ್ಸ್ನ ಕೊಡೋಕೆ ಹೊಂಟಿರಿ ಅದನ್ನೇ ನೀವು ಇಂಟ್ರೋ ಒಳಗಡೆ ಅಂತಂದರೆ ಸ್ಟಾರ್ಟಿಂಗಲ್ಲಿ ಹೇಳಿಬಿಡಬಾರ್ದು. ನೀವು ಏನೋ ಒಂದು ನಾಲೆಜ್ ಇನ್ಫಾರ್ಮೇಷನ್ ಕೊಡಾಕ್ತಿರಲ್ಲ, ಆ ಒಂದು ಇನ್ಫಾರ್ಮೇಷನ್ ಯಾವ ಒಂದು ವಿಷಯದ ಕುರಿತಾಗಿ ಇನ್ಫಾರ್ಮೇಷನ್ ಕೊಡಾಕ್ತೀರಿ ಅನ್ನೋದು ಗೊತ್ತಾಗಬೇಕು ಕ್ಲಿಯರ್ ಆಗಿ. ಅಂತಂದ್ರೆ ಮಾತ್ರ ಜನರು ವಿಡಿಯೋ ನೋಡ್ತಾರೆ. ಅಂತಂದ್ರೆ ನೀವು ಏನೋ ಒಂದು ಎಕ್ಸ್ಪ್ಲೇನ್ ಮಾಡಾಕ್ತೀರಿ ಅನ್ನೋದೇ ಜನರಿಗೆ ಗೊತ್ತಾಗ್ಲಿಲ್ಲ ಅಂತಂದ್ರೆ, ನೀವು ಯಾವ ವಿಷಯನ ಎಕ್ಸ್ಪ್ಲೇನ್ ಮಾಡಾಕ್ತೀರಿ ಅನ್ನೋದೇ ಜನರಿಗೆ ಗೊತ್ತಾಗ್ಲಿಲ್ಲ ಅಂತಂದ್ರೆ ಅವ್ರಿಗೆ ಅದು ಬೋರಿಂಗ್ ಸ್ಪೀಚ್ ಅಂತ ಅನ್ಸುತ್ತೆ. ಹಿಂಗಾಗಿ ನೀವು ಯಾವ ವಿಷಯನ ಎಕ್ಸ್ಪ್ಲೇನ್ ಮಾಡಾಕತ್ತೀರಿ ಅನ್ನೋದು ನಿಮ್ಮ ಇಂಟ್ರೋ ಒಳಗಡೆ ಇರಬೇಕು. ಅದನ್ನ ಹೊರತುಪಡಿಸಿ welcome back to my YouTube channel ಈ ರೀತಿ ಎಲ್ಲ ಹೇಳ್ತೀರಿ ಎಕ್ಸ್ಟ್ರಾ, ಅದನ್ನ ಬಿಟ್ಬಿಡ್ರಿ. ಅದನ್ನೆಲ್ಲ ಹೇಳಿ ನಿಮ್ಮ ವಿಡಿಯೋಗೆ ಯಾವ ರೀತಿ ಎಕ್ಸ್ಪ್ಲೇನ್ ಮಾಡಾಕ್ತೀರಿ ಅದನ್ನ ಹೇಳಬೇಕು. ಅದಾದ ನಂತರ ವಿಡಿಯೋ ಎಕ್ಸ್ಪ್ಲನೇಷನ್ ಒಳಗಡೆ ಆವಾಗ ನೀವು ಏನು ಹೇಳ್ತಿರ್ತೀರೋ ಅದನ್ನು ಹೇಳಬೇಕು. ಅಂತಂದರೆ ವಿಡಿಯೋ ಎಕ್ಸ್ಪ್ಲನೇಷನ್ ಯಾವ ವಿಷಯದ ಕುರಿತಾಗಿ ಕೊಡಾಕ್ತಿರೋ ಅದನ್ನು ನಿಮ್ಮ ವಿಡಿಯೋ ಮಿಡ್ ಪಾರ್ಟ್ ಒಳಗಡೆ ಕೊಡಬೇಕು. ಬಟ್ ಆದರೆ ಅಕಸ್ಮಾತಾಗಿ ನಿಮ್ಮ ವಿಡಿಯೋ ಏನಾದರೂ ಲೆಂದಿ ಇದ್ರೆ ಅಂತಂದರೆ ವಿಡಿಯೋನು ಕೆಲವೊಮ್ಮೆ ಯಾವುದಾದ್ರೂ ಒಂದು ವಿಷಯ ಕುರಿತಾಗಿ ಎಕ್ಸ್ಪ್ಲನೇಷನ್ ಮಾಡ್ತಿರ್ತೀವಿ, ಆವಾಗ ಕೆಲವೊಮ್ಮೆ ಸಿಕ್ಕಾಪಟ್ಟೆ ಎಕ್ಸ್ಪ್ಲೇನ್ ಮಾಡುವಂಥ ಅವಶ್ಯಕತೆ ಇರುತ್ತೆ ಒಂದು ವಿಡಿಯೋನ. ಅಂತಂದರೆ ವ್ಯೂವರ್ಸ್ಗೂ ಕೂಡ ಅರ್ಥ ಆಗಬೇಕು. ಅಂತಂದರೆ ನೋಡ್ತಾರೆ ಅವ್ರು ಏನು ಬಯಸಾಕ್ತಾರೆ ಅದನ್ನು ಎಕ್ಸ್ಪ್ಲನೇಷನ್ ಕೊಟ್ಟರೆ ಅವ್ರು ನೋಡ್ತಾರೆ. ಹಿಂಗಾಗಿ ಲೆಂದಿ ಎಕ್ಸ್ಪ್ಲನೇಷನ್ ಕೊಡುವಂಥ ವಿಡಿಯೋ ಏನಾದರೂ ಇದ್ದರೆ ಅದರ ಮಿಡ್ ಪಾರ್ಟ್ ಒಳಗಡೆ ಕೆಲವೊಂದಿಷ್ಟು ರಿಯಲ್ ಲೈಫ್ ಅಪ್ಲಿಕೇಶನ್ ಆಗಿರ್ಬೋದು, ಅಥವಾ ಅದನ್ನು ಹೊರತುಪಡಿಸಿ ಕೆಲವೊಮ್ಮೆ ನೀವು ಕೆಲವೊಂದಿಷ್ಟು ಫನ್ನಿ ಕ್ಲಿಪ್ಸ್ಗಳನ್ನು ಕೂಡ ಯೂಸ್ ಮಾಡ್ಕೊಬೋದು, ಬೋರಿಂಗ್ ಅನ್ನಿಸ್ಬಾರ್ದು ಅಂತೇಳಿ ನಿಮ್ಮ ಒಂದು ವಿಡಿಯೋ ಸ್ಪೀಚು. ಅದನ್ನು ಹೊರತುಪಡಿಸಿ ನೀವು ವಿಡಿಯೋದೊಳಗಡೆ ಕ್ಲಿಯರಾಗಿ ಎಕ್ಸ್ಪ್ಲನೇಷನ್ ಇರಬೇಕು. ಇದ್ರ ಜೊತೆಗೆ ಎಡಿಟಿಂಗ್ ಸ್ವಲ್ಪ ಕ್ಲಿಯರ್ ಆಗಿರಬೇಕು. ಅಂತಂದರೆ ಅಷ್ಟೊಂದು ಹೈ ಕ್ವಾಲಿಟಿ ಎಡಿಟಿಂಗ್ ಏನೋ ಅವಶ್ಯಕತೆ ಇಲ್ಲ. ಅಂತಂದರೆ ಯಾವ ಯೂಟ್ಯೂಬರು ಸಹಿತ ಸ್ಟಾರ್ಟಿಂಗಾಗಿ ಬಿಗಿನರ್ಸ್ ಯೂಟ್ಯೂಬರ್ಸ್ ಯಾರು ಇರ್ತಾರೋ ಅವರೆಲ್ಲ ಸ್ಟಾರ್ಟಿಂಗಲ್ಲೇ ಒಂದು ಪ್ರೋ ಕ್ವಾಲಿಟಿ ಒಳಗಡೆ ಎಡಿಟಿಂಗ್ ಮಾಡೋಕ್ಕೆ ಯಾರಿಗೂ ಬರಲ್ಲ, ಬಟ್ ನನಗೂ ಬರಲ್ಲ. ಸೊ ಅದನ್ನೇ ನಿಜವಾಗಿ ಹೇಳ್ತೀನಿ, ನಿಮ್ಮ ಎಡಿಟಿಂಗ್ ಅಟ್ಲೀಸ್ಟ್ ಎಷ್ಟಿರ್ಬೇಕಪ್ಪ ಅಂತಂದರೆ ಯಾವ ಒಂದು ಪಾರ್ಟ್ನ ಕಟ್ ಮಾಡಿ ತೆಗಿಬೇಕು ಅದನ್ನು ಕ್ಲಿಯರಾಗಿ ತೆಗಿಬೇಕು. ಇನ್ನು ಅದನ್ನು ಹೊರತುಪಡಿಸಿ ಇನ್ನೊಂದು ಎಕ್ಸ್ಪ್ಲನೇಷನ್ ಏನು ಅಂತಂದರೆ, ನೀವು ವಿಡಿಯೋನ ಕೊನೆಗೆ ಏನು ಎಡಿಟಿಂಗ್ ಮಾಡ್ತಿರ್ತೀರಲ್ಲ ಆವಾಗ ಸಿಕ್ಕಾಪಟ್ಟೆ ಕಟ್ಸ್ಗಳನ್ನು ಹಾಕಬಾರ್ದು ವಿಡಿಯೋ ಒಳಗಡೆ. ಅಂತಂದರೆ ನೀವು ಮಧ್ಯದೊಳಗಡೆ ಏನೇನೋ ಕೆಲವೊಂದಿಷ್ಟು ಅನಾವಶ್ಯಕ ಆಗಿರುವಂಥ ಒಂದು ಕೆಲವೊಂದಿಷ್ಟು ವಿಡಿಯೋ ಪಾರ್ಟ್ ಬಂದ್ಬಿಡುತ್ತೆ. ಅಂತಂದರೆ ಕೆಲವೊಂದಿಷ್ಟು ಬ್ರೇಕ್ನ ತಗೋತೀವಿ ಎಕ್ಸ್ಪ್ಲೇನ್ ಮಾಡುವಾಗ, ಕೆಲವೊಂದಿಷ್ಟು ಸ್ಟಾಪ್ಗಳಾಗ್ತಾವಂತಂದರೆ ಕಂಟಿನ್ಯೂಸ್ ಆಗಿ ಎಕ್ಸ್ಪ್ಲೇನ್ ಕೊಡುವಾಗ ಕೆಲವೊಂದು ತಪ್ಪುಗಳನ್ನ ಮಾಡ್ತೀವಿ. ಆವಾಗ ಕಂಟಿನ್ಯೂಸ್ ಆಗಿ cut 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 ಮಾಡಿ ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ರೆ ನೋಡೋರಿಗೆ ಸರಿ ಅಂತ ಅನ್ಸಲ್ಲ, ಇವರು ಸಿಕ್ಕಾಪಟ್ಟೆ ತಪ್ಪು ಮಾಡಿದ್ದಾರೆ. ಎಕ್ಸ್ಪ್ಲನೇಷನ್ ಕೊಡೋಳಗಡೆ ಪ್ರತಿಯೊಂದು ಮಾತನ್ನು ಕಟ್ ಮಾಡಿ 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 ಜೋಡಿಸಿ ವಿಡಿಯೋ ಮಾಡಿದರೆ ಜನರು ನೋಡಲ್ಲ. ಯಾವ ರೀತಿ ಇರ್ಬೇಕಂತಂದ್ರೆ ರಿಯಲ್ ಆಗಿರಬೇಕು. ನೀವು ವಿಡಿಯೋದೊಳಗಡೆ ಕೆಲವೊಂದಿಷ್ಟು ತಪ್ಪು ಮಾಡಿದ್ರೂ ಪರವಾಗಿಲ್ಲ, ಅವುಗಳನ್ನ ವಿಡಿಯೋದೊಳಗಡೆ ತೋರಿಸ್ಕೊಡ್ರಿ. ಅಂತಂದ್ರೆ ನೀವು ಏನಾದರೂ ತಪ್ಪಿದ್ರೂ ಪರವಾಗಿಲ್ಲ, ಏನೋ ನೀವು ನಿಮ್ಮ ಯೂಟ್ಯೂಬ್ ರೂಲ್ಸ್ಗೆ ಅಪೋಸಿಟ್ ಇರುವಂಥ ವಿಡಿಯೋ ಪಾರ್ಟ್ ಏನಾದರೂ ಇದ್ದರೆ ಅದನ್ನ ಕಟ್ ಮಾಡಿ ತೆಗೀರಿ. ಬಟ್ ಆದರೆ ಏನಾದರೂ ಒಂದು ಹೇಳುವಾಗ ಎಕ್ಸ್ಪ್ಲೇನ್ ಮಾಡುವಾಗ ಏನಾದರೂ ಒಂದು ತಪ್ಪುಗಳಾಗಿರ್ತವೆ, ಇದು ನಾರ್ಮಲಾಗಿ ಯಾರು ಎಲ್ಲರೂ ಮಾಡುವಂಥದ್ದು, ಅವುಗಳನ್ನು ಇರೋ ಥರ ಇಡ್ರಿ. ಇನ್ನು ಕೊನೆಗೆ ವಿಡಿಯೋ ಮುಗಿಸುವಾಗ ಎಕ್ಸ್ಟ್ರಾ ಒಳಗಡೆ ಬಾಯ್ ಹೇಳೋದು ಯಾವ ಥರ ಇರಬೇಕಪ್ಪ ಅಂತಂದರೆ, ನಿಮ್ಮ ವ್ಯೂವರ್ಸು ನಿಮ್ಮ ವಿಡಿಯೋನ ನಿಮ್ಮ ಒಂದು ವ್ಯೂವರ್ಸು ನಿಮ್ಮ ವಿಡಿಯೋನ ನೋಡಿದ ತಕ್ಷಣ ಇನ್ನು ಮುಂದೆ ನೀವು ಹಾಕುವಂಥ ವಿಡಿಯೋಗಳನ್ನ ಕೂಡ ನಿಮ್ಮ ವ್ಯೂವರ್ಸು ನೋಡೋದಕ್ಕೆ ಇಷ್ಟಪಡಬೇಕು. ಅಂತಂದರೆ ನೀವು ಈ ವಿಡಿಯೋದೊಳಗಡೆ ಕೊಟ್ಟಿರುವಂಥ ಒಂದು ಎಕ್ಸ್ಪ್ಲನೇಷನ್ ಚೆನ್ನಾಗಿದ್ರೆ ಮಾತ್ರ ನಿಮ್ಮ ವ್ಯೂವರ್ಸು ಬೇರೆ ಒಂದು ವಿಡಿಯೋನು ಕೂಡ ನೋಡೋಕೆ ಇಷ್ಟಪಡ್ತಾರೆ. ಅಂತಂದರೆ ನೀವು ಮುಂದೆ ಮಾಡುವಂಥ ವಿಡಿಯೋಸನ್ನು ನೋಡೋದಕ್ಕೆ ಇಷ್ಟಪಡ್ತಾರೆ. ಇದೇ ವಿಡಿಯೋದೊಳಗಡೆ ನೀವು ಚೆನ್ನಾಗಿ ಎಕ್ಸ್ಪ್ಲನೇಷನ್ ಕೊಟ್ಟಿಲ್ಲ ಅಂತಂದರೆ ನೀವು ಮುಂದೆ ಹಾಕುವಂಥ ವಿಡಿಯೋಗಳನ್ನು ಕೂಡ ನಿಮ್ಮ ವ್ಯೂವರ್ಸ್ ನೋಡೋದಕ್ಕೆ ಇಷ್ಟಪಡೋದೇ ಇಲ್ಲ. ಹೀಗಾಗಿ ನೀವು ಈ ವಿಡಿಯೋದೊಳಗಡೆ ಚೆನ್ನಾಗಿ ಎಕ್ಸ್ಪ್ಲನೇಷನ್ ಕೊಡಬೇಕು, ಜೊತೆಗೆ ಚೆನ್ನಾಗಿ ಬಾಯ್ ಅಂತ ಹೇಳಬೇಕು ವ್ಯೂವರ್ಸ್ಗೆ. ಅವ್ರನ್ನ ನಿಮ್ಮ ಮುಂದಿನ ವಿಡಿಯೋ ನೋಡೋ ಥರ ಮಾಡಬೇಕು. ಅವ್ರನ್ನ ನೀವು ನಿಮ್ಮ ಹೋಲ್ ವಿಡಿಯೋ ಎಕ್ಸ್ಪ್ಲನೇಷನ್ ಒಳಗಡೆ ಅವ್ರನ್ನ ಗ್ರ್ಯಾಬ್ ಮಾಡ್ಬೇಕಂತಂದರೆ ಅವರ ಒಂದು ಅಟೆನ್ಷನ್ ಏನಿರುತ್ತೋ ಅಥವಾ ಅವರ ಒಂದು ಕಾನ್ಸಂಟ್ರೇಷನ್ ಏನಿರುತ್ತೋ ಅದನ್ನು ಗ್ರ್ಯಾಬ್ ಮಾಡಬೇಕು. ಮತ್ತು ವಿಡಿಯೋ ಕಂಪ್ಲೀಟ್ ಎಕ್ಸ್ಪ್ಲೇನ್ ಮಾಡುವವರೆಗೂ ಕೂಡ ಅವರ ಒಂದು ಅಟೆನ್ಷನ್ ಅಥವಾ ಅಟ್ರಾಕ್ಷನನ್ನು ಹಿಡಿದಿಟ್ಟುಕೊಳ್ಬೇಕು. ಆ ರೀತಿ ಮಾಡಿದ್ರೆ ಎಲ್ಲ ವ್ಯೂವರ್ಸು ಕೂಡ ನಿಮ್ಮ ವಿಡಿಯೋನ ಪೂರ್ತಿಯಾಗಿ ನೋಡ್ತಾರೆ. ವಿಡಿಯೋ ಏನಾದರೂ ವ್ಯೂವರ್ಸು ಪೂರ್ತಿಯಾಗಿ ನೋಡಿದ್ರು ಅಂತಂದರೆ ಆ ವಿಡಿಯೋ ಅವ್ರಿಗೆ ಇಷ್ಟ ಆಗದೆ ಅಂತ ಅರ್ಥ.
ಮತ್ತು ಇನ್ನೊಂದೇನು ಹೇಳಬೇಕು ಅಂತಂದರೆ, ನಿಮ್ಮ ವಿಡಿಯೋನ ಯಾರಾದರೂ ವ್ಯೂವರ್ಸು ಅಂತಂದರೆ ನೋಡುವವರು ಕಂಪ್ಲೀಟಾಗಿ ನೋಡಿದರೆ ಯೂಟ್ಯೂಬ್ನವರು ಆ ಒಂದು ವಿಡಿಯೋನ ಮತ್ತೆ ಸಾಕಷ್ಟು ಜನರಿಗೆ ಶೇರ್ ಮಾಡ್ತಾರೆ. ಅಂತಂದರೆ ನಿಮ್ಮ ವಿಡಿಯೋನ ಜನರು ಎಷ್ಟೋ ಗಂಟೆವರೆಗೂ ಅಂತಂದರೆ ಎಷ್ಟು ನಿಮಿಷದವರೆಗೆ ನಿಮ್ಮ ವಿಡಿಯೋನ ಜನರು ನೋಡ್ತಾರೆ ಅನ್ನೋ ಆಧಾರದ ಮೇಲೆ ನಿಮ್ಮ ವಿಡಿಯೋನ ಮತ್ತೊಬ್ಬರಿಗೆ ಯೂಟ್ಯೂಬ್ನವರು ಶೇರ್ ಮಾಡ್ತಾರೆ. ಅದಕ್ಕೆ ಇಂಪ್ರೆಷನ್ ಅಂತೇಳಿ ಕರಿತೀವಿ. ಅಂತಂದರೆ ನಿಮ್ಮ ವಿಡಿಯೋ ಎಷ್ಟು ಪರ್ಸೆಂಟೇಜ್ ಜನರು ಎಷ್ಟು ಸಮಯದವರೆಗೆ ನೋಡ್ತಾರೆ ಅಂತಂದರೆ ನಿಮ್ಮ ವಿಡಿಯೋನ ಅರ್ಧದಷ್ಟು ನೋಡ್ತಾರೆ, ಅಥವಾ ನಿಮ್ಮ ಪೂರ್ತಿ ವಿಡಿಯೋ ನೋಡ್ತಾರೆ, ಅಥವಾ ನಿಮ್ಮ ವಿಡಿಯೋನ ಒಂದೆರಡು ನಿಮಿಷ ನೋಡಿ ಬಿಟ್ಬಿಡ್ತಾರೆ. ಇದನ್ನ ಆಧಾರವಾಗಿ ಇಟ್ಕೊಂಡು ಯೂಟ್ಯೂಬ್ನವರು ನಿಮ್ಮ ವಿಡಿಯೋನ ಶೇರ್ ಮಾಡ್ತಾರೆ. ಕೆಲವೊಬ್ರು ನಿಮ್ಮ ವಿಡಿಯೋನ ಒಂದೆರಡು ನಿಮಿಷ ಅಷ್ಟೇ ನೋಡಿ ಸ್ಕಿಪ್ ಮಾಡಿಬಿಟ್ರೆ ನಿಮ್ಮ ಒಂದು ವಿಡಿಯೋನ ಸಾಕಷ್ಟು ಜನರಿಗೆ ಶೇರ್ ಮಾಡಲ್ಲ ಯೂಟ್ಯೂಬ್ ಅವರು. ನಿಮ್ಮ ವಿಡಿಯೋನ ಒಂದು ಅರ್ಧದವರೆಗೆ ಏನಾದರೂ ವ್ಯೂವರ್ಸ್ ನೋಡಿದರೆ ಮತ್ತೆ ಇನ್ನೊಂದು 100 ಜನರಿಗೆ ಯೂಟ್ಯೂಬ್ನವ್ರು ಶೇರ್ ಮಾಡ್ತಾರೆ. ಸೊ ಹೀಗಾಗಿ ನಿಮ್ಮ ಪೂರ್ತಿ ವಿಡಿಯೋವರೆಗೂ ಮುಗಿಯುವವರೆಗೂ ವ್ಯೂವರ್ಸ್ನ ನೀವು ಅಟ್ರಾಕ್ಟ್ ಮಾಡಿ ಇಟ್ಕೊಳ್ಳೋದು ಭಾಳ ಅವಶ್ಯಕತೆ ಇರುತ್ತೆ. ಹೀಗಾಗಿ ನಿಮ್ಮ ಒಂದು ವಿಡಿಯೋ ಪೂರ್ತಿಯಾಗಿ ನೋಡೋ ಥರ ಕ್ವಾಲಿಟಿಯಾಗಿ ವಿಡಿಯೋಸ್ನ ಮಾಡಿರಿ, ಕ್ಲಿಯರ್ ಎಕ್ಸ್ಪ್ಲನೇಷನ್ನ ಕೊಡ್ರಿ, ಬೋರಿಂಗ್ ಸ್ಪೀಚ್ನ ಕೊಡೋದಕ್ಕೆ ಹೋಗ್ಬೇಡ್ರಿ. ಇದೆಲ್ಲ ರೀತಿ ಚೆನ್ನಾಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದರೆ ನಿಮ್ಮ ಒಂದು ವಿಡಿಯೋನ ಜನರು ಪೂರ್ತಿಯಾಗಿ ನೋಡ್ತಾರೆ, ಇನ್ನು ಬರುವಂಥ ವಿಡಿಯೋಸ್ನು ನೋಡೋದಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ತಾರೆ. ಹೀಗಾಗಿ ವಾಚ್ ಟೈಮ್ ತನ್ನಿಂದ ತಾನಾಗೆ ಕಂಪ್ಲೀಟ್ ಆಗುತ್ತೆ. ಸೊ ನಾನು ಕೂಡ ಮುಂಚೆ ಅನ್ಕೊಂತಿದ್ದೆ, ನಾನು ಯಾವುದಾದ್ರೂ ವೀಡಿಯೋಸ್ನ ಮಾಡಿದರೆ 0.1 hours 0.2 hours watch time ಆಗ್ತಿತ್ತು. ಆವಾಗ ನಾನು ಅನ್ಕೊಳ್ಳೋದೇನು ಅಂತಂದರೆ, ಬರೀ ಒಂದು ವಿಡಿಯೋಗೂ 0.1 0.2 hours watch time ಆದರೆ 1 ಅವರ್ ವಾಚ್ ಟೈಮ್ ಕಂಪ್ಲೀಟ್ ಆಗೋದಕ್ಕೆ 10 ವಿಡಿಯೋಗಳನ್ನು ಹಾಕಬೇಕಾಗತ್ತೆ. ಇಂಥದ್ರಲ್ಲಿ ಒಂದು ವರ್ಷದೊಳಗಡೆ 4000 hrs ವಾಚ್ ಟೈಮ್ ಯಾವ ರೀತಿ ಕಂಪ್ಲೀಟ್ ಮಾಡೋದು ಅಂತೇಳಿ. ನಿಮ್ಮ ವಿಡಿಯೋ ಏನಾದರೂ ಕ್ವಾಲಿಟಿ ಇದ್ದಾಗ ನಿಮ್ಮ ವಿಡಿಯೋ 1 ಅವರ್ ಅಲ್ಲ, 1000 ಅವರ್ ಅಂತಂದರೆ 1000 ಗಂಟೆಗಳಷ್ಟು ಕೂಡ ಒಂದೇ ಒಂದು ವಿಡಿಯೋ ಕೂಡ ವ್ಯೂಸ್ ಬರುತ್ತೆ. ನನ್ನೊಂದು ವಿಡಿಯೋ ಬಂದಿದೆ, ಆ ರೀತಿ ಕೂಡ ಬರುತ್ತೆ. ಸೊ ಹೀಗಾಗಿ ವಿಡಿಯೋ ಪೂರ್ತಿಯಾಗಿ ನೋಡ್ತಾರೆ ವಿಡಿಯೋಸ್ನ ಮಾಡಿರಿ, ಅಟ್ರಾಕ್ಟ್ ಮಾಡೋ ಥರ ವಿಡಿಯೋಸ್ನ ಮಾಡಿರಿ. ಒಂದೇ ವಿಡಿಯೋಗಳು ಕೂಡ ನಾವು ಮಾನಿಟೈಸೇಷನ್ನ ಮಾಡ್ಕೊಬೋದು. ಹೀಗಾಗಿ ವಿಡಿಯೋ ಅಟ್ರಾಕ್ಟಿವ್ ಆಗಿರಲಿ ಅಂತ ಹೇಳ್ತಾ ವಿಡಿಯೋನ ಸಾಕಷ್ಟು ಲೆಂದಿ ಮಾಡೋದು ಬೇಡ. ಈ ವಿಡಿಯೋ ಇಂಟೆನ್ಷನ್ ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೋತೀನಿ. ವಾಚ್ ಟೈಮ್ ಯಾವ ರೀತಿ ಕಂಪ್ಲೀಟ್ ಮಾಡೋದು ಅಂತಂದರೆ ಜಾಸ್ತಿ ವಾಚ್ ಟೈಮ್ ಬರುತ್ತಾರೆ ಯಾವ ರೀತಿ ವಿಡಿಯೋ ಮಾಡೋದು ಅನ್ನೋದನ್ನು ಇದರೊಳಗಡೆ ನಾನು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ. ಸೊ ಇದೇ ರೀತಿಯಾಗಿರುವಂಥ ಸಾಕಷ್ಟು ಯೂಟ್ಯೂಬರ್ಸ್ಗೆ ಟಿಪ್ಸ್ಗಳನ್ನು, ಟ್ರಿಕ್ಸ್ಗಳನ್ನು, ಕೆಲವೊಂದಿಷ್ಟು ಯೂಟ್ಯೂಬ್ ಅಪ್ಡೇಟ್ಸ್ಗಳನ್ನು ಈ ಒಂದು ಚಾನಲ್ ಒಳಗಡೆ ಕೊಡ್ತಾ ಇರ್ತೀನಿ. ಎಲ್ಲರೂ ಕೂಡ ಈ ಒಂದು ವಿಡಿಯೋ ನೋಡೋದಕ್ಕೆ, ಪೂರ್ತಿಯಾಗಿ ನೋಡೋದಕ್ಕೆ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್.